ಎಂಥ ಚಂದದ ಊರು ಹರದನಹಳ್ಳಿ. ಐದು ವರ್ಷಕ್ಕೊಮ್ಮೆ ನಡೆಯೋ ಜಾತ್ರೆ. ನಾವು ಹೋಗೋಣ ಬನ್ನಿ. ಐದು ವರ್ಷಕ್ಕೊಮ್ಮೆ ನಡೆಯುವ ಅಪ್ಪಟ ಹಳ್ಳಿ ಜಾತ್ರೆಗೆ ನಾವು ಬೆಂಗಳೂರಿಂದ ಮೈಸೂರಿಗೆ ಹೊರಟ್ವಿ. ಟ್ರೈನ್ ಜರ್ನಿ ಏನೋ ಸುಖಕರವಾಗಿತ್ತು, ಆದರೆ ಮುಂದೆ ಬಸ್ಸಿನ ಜರ್ನಿ ನೀವೇ ನೋಡಿ. ಮೈಸೂರಿಗೆ ಸಿ ಎಂ ಬರ್ತಿರೋ ಕಾರಣ ಆಲ್ಮೋಸ್ಟ್ ಎಲ್ಲ ಬಸ್ಸುಗಳು ಅಲ್ಲಿಗೆ ಹೋಗಿತ್ತು. ಒಂದಷ್ಟು ಬಸ್ಸುಗಳಷ್ಟೇ ಉಳ್ಕೊಂಡಿತ್ತು. ಸೊ ಇಷ್ಟು ರಶ್ ಇದೆ ಆ್ಯಂಡ್ ಜಾತ್ರೆಗೆ ಕೂಡ ತುಂಬ ಜನ ಹೋಗ್ತಾ ಇದ್ದಾರೆ. ಈ ಬಸ್ ಅಂತೂ ಹೆವಿ ರಶ್ ಇತ್ತು, ನಮ್ಗೆ ಹತ್ತಲಿಕ್ಕೆ ಸಾಧ್ಯವೇ ಆಗಿಲ್ಲ. ಆದರೆ ಜಾನಿ ಮತ್ತು ರಾಘು ಆಲ್ರೆಡಿ ಆ ಬಸ್ಸಲ್ಲಿ ಇರೋದ್ರಿಂದ ನಮಗೆ ಏನೂ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅವ್ರಿಗೆ ಇಳೀಲಿಕ್ಕೂ ತುಂಬ ಕಷ್ಟ ಆಯಿತು. ಅವ್ರು ಯಾವ ಸಾಹಸವನ್ನು ಮಾಡ್ತಾ ಇಳೀತಿದ್ದಾರೆ ನೀವೇ ನೋಡಿ. ಇಷ್ಟೆಲ್ಲ ರಶ್ ನೋಡಿ ನಂಗೆ ಅನಿಸಿದ್ದು, ರಾಜಕಾರಣಿಗಳೇನೋ ಬರ್ತಾರೆ, ಬಟ್ ಜನಸಾಮಾನ್ಯರಿಗೆ ತೊಂದರೆ ಕೊಟ್ಟು ಯಾಕೆ ಬರ್ತಾರೆ ಅಂತ ಗೊತ್ತಾಗ್ತಿಲ್ಲ. ಫೈನಲಿ ಒಂದು ಬಸ್ಸಿಗೆ ಹತ್ಲಿಕ್ಕೆ ಸಾಧ್ಯ ಆಯಿತು. ಅದರಲ್ಲೂ ಹೆವಿ ರಶ್ ಇತ್ತು, ಕಾಲು ಇಡ್ಲಿಕ್ಕೂ ಜಾಗ ಇರಲಿಲ್ಲ, ಅಷ್ಟೊಂದು ರಶ್ ಇತ್ತು. ಯಾವಾಗಲೂ ರಿಸರ್ವ್ ಮಾಡಿಕೊಂಡು ಬಸ್ಸಲ್ಲಿ ಹೋಗ್ತಿದ್ದೆ ನನಗೆ ಇದೊಂಥರ ಎಕ್ಸ್ಪೀರಿಯನ್ಸ್. ಹೌದು, ರಶ್ ಇರೋ ಬಸ್ಸಲ್ಲಿ ಹೋಗಿದ್ದೀನಿ, ಬಟ್ ಇಷ್ಟೊಂದು ರಶ್ ಅಲ್ಲ. ಕಾಲು ಇಡ್ಲಿಕ್ಕೂ ಜಾಗ ಇಲ್ಲ, ಲಿಟ್ರಲಿ ನಿಲ್ಲಿಕ್ಕೂ ಜಾಗ ಇಲ್ಲ. ಒಂದು ಕಾಲಲ್ಲಿ ವಕ್ರಾಸನದಲ್ಲಿ ನಿಂತಿದ್ವಿ ನಾವು.
ಮಣಿ ಬ್ರೋ ಐತೆ, ಮಣಿ ಬ್ರೋ ನಿಮ್ಗೆ ಇದೆ, ಬರ್ತೀನಿ, ಬರ್ತಾ ಇದೀಯಾ?
ಆನ್ the way ಹೋಗ್ತಾ ಇರ್ಬೇಕಾದ್ರೆ ನಮ್ಮ ರಂಗಾಯಣ ಕಾಣಿಸ್ತು. ಖುಷಿಯೋ ಖುಷಿ, ಎಷ್ಟೇ ಆದರೂ ನಮ್ಮ ತವ್ರ ಮನೆ ಅಲ್ವಾ. ಫೈನಲಿ ಅರ್ಧ ಗಂಟೆ ಆದ ನಂತರ ಸೀಟ್ ಸಿಕ್ತು. ಸಿ ಎಮ್ ಸೀಟ್ ಸಿಕ್ಕಿದ್ರು ಇಷ್ಟೊಂದು ಖುಷಿ ಆಗ್ತಿರ್ಲಿಲ್ವೇನೋ ನಮಗೆ.
ಎಲ್ಲ ವ್ಲಾಗ್ ಮಾಡ್ತೀಯ? ಫಸ್ಟ್ ಮನಿ ಬ್ರೋ ತೋರಿಸ್ಬೇಕು ನಾನು. ಚಳಿ ಹೊಡಿತಾ ಇದ್ದಣ.
ಬೇರೆ ಅನ್ನೋ ಊರಲ್ಲಿ ಇಳ್ಕೊಂಡು ಸ್ವಲ್ಪ ಟೀ ಕುಡ್ಕೊಂಡು ಅಲ್ಲಿಂದ ಮುಂದಕ್ಕೆ ನಾವು ಸಾಲಿಗ್ರಾಮ ಹೋಗಬೇಕಿತ್ತು. ಬಟ್ ಯಾವುದೇ ಬಸ್ ಸಿಗದೇ ಇರೋ ಕಾರಣ ನಾವು ಶೇರಿಂಗ್ ಆಟೋದಲ್ಲಿ ಹೋಗಬೇಕಾಯಿತು. ಅದರಲ್ಲೂ ಹೆವಿ ರಶ್ಶು, ಜಾಗನೇ ಇರಲಿಲ್ಲ.
ಅಕ್ಕ,
ಏನ್ ಅವಸ್ಥೆ, ಏನ್ ಅವಸ್ಥೆ. ಮನೆಗೆ ಹೋದ್ಮೇಲೆಲ್ಲ ವಿಡಿಯೋ ತೋರಿಸ್ತೀನಿ.
ಮಾಡ್ತಿದ್ದೀರಾ?
ಫೈನಲಿ ಸಾಲಿಗ್ರಾಮಕ್ಕೆ ಬಂದ್ವಿ. ಅಲ್ಲಿ ಮಣಿ ನಮಗೋಸ್ಕರ ವೇಟ್ ಮಾಡ್ತಾ ಇದ್ರು. ಅಲ್ಲಿಂದ ಇನ್ನೂ ಏಳು ಕಿಲೋಮೀಟರ್ ಅವ್ರ ಊರಿಗೆ ಹೋಗ್ಬೇಕಿತ್ತು.
ಮತ್ತೆ ಇನ್ನೊಂದು ಕೆಂಪು ಬಸ್ಸನ್ನ ಹತ್ತುಕೊಂಡು ನಮ್ಮ ಪ್ರಯಾಣವನ್ನ ಮುಂದುವರಿಸಿದ್ವಿ. ಇಲ್ಲಿ ಹಬ್ಬದ ವಾತಾವರಣ ಆಲ್ರೆಡಿ ಪ್ರಾರಂಭ ಆಗಿತ್ತು. ರೋಡ್ ಫುಲ್ ಲೈಟಿಂಗ್ ಸ್ಟಾರ್ಟ್ ಆಗಿತ್ತು. ಇದು ಐದು ವರ್ಷಕ್ಕೊಮ್ಮೆ ನಡೆಯುವ ಜಾತ್ರೆ ಆಗಿರೋದ್ರಿಂದ ಊರವರು ತುಂಬಾನೇ ಸ್ಪೆಷಲ್ ಆಗಿ ಸೆಲೆಬ್ರೇಟ್ ಮಾಡ್ತಾರೆ. ಹಾಗೆ ಊರ ಹಬ್ಬದ ಸಂಭ್ರಮವನ್ನ ನೋಡ್ಕೊಂಡು ಮಣಿಯವ್ರ ಮನೆಗೆ ಹೋದ್ವಿ.
ಬೋಂಡ ಮತ್ತೆ ಟೀ ಕೊಟ್ಟವ್ರೆ. ಅಲ್ಲಿದ್ದಾರೆ ನೋಡಿ ಮಣಿ ಸರ್, ತೋರ್ಸ್ಬಿಡಿ ಮಣಿ ಸರ್ನು.
ಮಣಿ ಬ್ರೋ
ಅವ್ರ ತಂದೆ ಜೊತೆ ಜಾನಿಯವರು.
ಮಣಿ ಬ್ರೋ ಮನೆಯವ್ರನ್ನೆಲ್ಲ ಪರಿಚಯ ಮಾಡ್ಕೊಟ್ರು.
ಈ ಜಾನಿ ಅವರು ಇವರು, ರಾಮಣ್ಣ ಜಾನಿ.
ಲೈಟ್ ಆಗಿ ಟೀ ಮತ್ತೆ ಸ್ನಾಕ್ ಇತ್ತು.
ಇವರು
ಅದನ್ನ ತಿನ್ಕೊಂಡು ಅಜ್ಜಿ ಜೊತೆ ಹರಟೆ ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಅಜ್ಜಿ, ಹೆಂಗ್ ಇವಾಗ ರಾಜ್ಕುಮಾರ್ ತರ ಮತ್ತೆ ಲಕ್ಷ್ಮಿ ಅಮ್ಮನ್ ತರ? ಏ ಬಾರಮ್ಮ ಮಾಡೋಣ. ಈ ಬೆಳಗ್ಗೆ ಡೋಲ್ ಬರುತ್ತಂತಲ್ಲ, ಡ್ಯಾನ್ಸ್ ಮಾಡೋದ? ನಾನ್ ನೀನು ಬೇರೆ ಯಾರು ಬೇಡ.
ಇವರು ನಮ್ಮ ಮನಿ ಅಣ್ಣವ್ರ ಅಜ್ಜಿ, ಇವ್ರು ಮಣಿ ಅಣ್ಣವ್ರ ಅಜ್ಜಿ, ಇವರು ಮಣಿ ಅಣ್ಣ. ಅಣ್ಣ
ಅವರು ನಮ್ಮ ಅತ್ತೆ ಅಂದ್ರೆ ಒಂದ್ ಕಡೆಯಿಂದ ಅಕ್ಕ ಆಗ್ಬೇಕು, ಇನ್ನೊಂದ್ ಕಡೆಯಿಂದ ಅತ್ತೆ ಆಗ್ಬೇಕು.
ಹೌ
ನಮ್ಮ ಮಾವನ ಮಿಸೆಸ್ ರಂಜಿನಿ ಅಂತ.
ನಮಸ್ಕಾರ.
ಅಜ್ಜಿ ಹತ್ರ ಕೇಳಿದ್ದೆಲ್ಲ ತಲೆ ಹರಟೆ ಪ್ರಶ್ನೆಗಳು. ಪಾಪ ಆದ್ರೂ ತುಂಬಾ ಪೇಶನ್ಸ್ ಅಲ್ಲಿ ಆನ್ಸರ್ ಮಾಡ್ತಾ ಇದ್ರು. ಅಜ್ಜಿ ಹತ್ರ ಮಾತಾಡ್ತಾ ಮಾತಾಡ್ತಾ ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ. ಊಟ ರೆಡಿ ಆಗಿತ್ತು. ಊಟ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿ ನೋಡಿ ಜಾನಿ ಬ್ರೋ ಎರಡೆರಡು ಹಪ್ಪಳ ತಿಂತಾ ಇದಾರೆ. ಇದು ಊರ ಹಬ್ಬ ಆಗಿರೋದ್ರಿಂದ ಇಡೀ ಊರಿಗೆ ಊರೇ ಸಂಭ್ರಮದಲ್ಲಿದ್ದಾರೆ. ಏರಿಯಾ ಏರಿಯಾದಲ್ಲಿ ಒಂದೊಂದು ಕಾಂಪಿಟೇಷನ್ ಗಳನ್ನ ಮಾಡ್ಕೊಂಡು ಸೆಲೆಬ್ರೇಟ್ ಮಾಡ್ಕೋತಾ ಇದ್ದಾರೆ. ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾದವರೆಗೂ ಎಲ್ರಿಗೂ ಕಾಂಪಿಟೇಷನ್ಸ್ ಇತ್ತು. ಇದು ಮಣಿ ಬ್ರೋ ಅವರ ದೊಡ್ಡಮ್ಮನ ಮನೆ. ನಾವ್ ಮೂರ್ ದಿನ ಉಳ್ಕೊಳ್ಳೋದು ಇಲ್ಲೇ ಈ ಮನೆಯಲ್ಲೇ. ಒಂದಷ್ಟು ಮಾತು ಒಂದಷ್ಟು ಹರಟೆ. ಅಲ್ಲಿ ನಮ್ಮ ರವಿ ಅಣ್ಣ ಸಹ ಇದ್ರು.
ನಮಗೆ ಕಮ್ಮ ನಗುವೇ ಇಲ್ಲದ ಲೋಕ ನಮಗೆ ಕಮ್ಮ.
ಸು ಫ್ರಮ್ ಸೋ ರವಿ ಅಣ್ಣ ಅಲ್ಲ, ಹರದನಹಳ್ಳಿ ರವಿ ಅಣ್ಣ. ಅವರು ಹಾಬಿ ಸಿಂಗರ್ ಅಂತೆ. ಸೊ ನಮಗೋಸ್ಕರ ಒಂದು ಚಂದದ ಹಾಡನ್ನ ಹಾಡಿದ್ರು.
ಈ ಲೋಕದ ಶೃಂಗಾರವೇ ನೀನೇ ಹೂವಮ್ಮ, ಈ ಲೋಕಕ್ಕೆ ವಯ್ಯಾರವೇ ನೀನೇ ಹೂವಮ್ಮ. ಈ ಕವನ ಕೇಳಿ ಆ ಚಂದ್ರ ಕರಗಿದನು. ಕನಸುಗಾರನ ಒಂದು ಕನಸು ಕೇಳಮ್ಮ, ಕನಸುಗಾರನ ಒಂದು ಕವನ ಕೇಳಮ್ಮ, ಕನಸುಗಾರನ ಒಂದು ಕನಸು ಕೇಳಮ್ಮ, ಕನಸುಗಾರನ ಒಂದು.
ರವಿ ಅಣ್ಣನ ಹಾಡ್ ಕೇಳಿ ಇನ್ನೊಂದ್ ರೌಂಡ್ ಊರ್ ನೋಡ್ಕೊಂಡ್ ಬರೋಣ ಅಂತ ಹೊರಟಿದ್ವಿ. ಆಲ್ರೆಡಿ ಬೆಳಿಗ್ಗೆ ಹಬ್ಬಕ್ಕೋಸ್ಕರ ಹೆಣ್ಮಕ್ಳೆಲ್ಲ ರಂಗೋಲಿ ಹಾಕ್ತಾ ಇದ್ರು. ಬೀದಿ ಬೀದಿಯಲ್ಲಿ ಲೈಟಿಂಗು, ಬೀದಿ ಬೀದಿಯಲ್ಲಿ ಬೇರೆ ಬೇರೆ ಡಿ ಜೆ ಹಾಡುಗಳು, ಇಡೀ ಊರಿಗೂರೇ ಸಂಭ್ರಮ. ಎಷ್ಟು ಚಂದ ಅಲ್ಲ ನೋಡಿ, ಅಲ್ಲಿ ಎಲ್ಲರ ಮನೇಲೂ ರಂಗೋಲಿ ಹಾಕ್ತಾ ಇದ್ದಾರೆ.
ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಮಲಗ್ಸ್ರಿ ಅಂದ್ರೆ ನನ್ನ ಕರ್ಕೊಂಡೋಗಿ ಹಿಂಸೆ ಮಾಡಿಸ್ತವ್ರೆ. ಇವ್ರಿಗೆ ಏನಂತ ಹೇಳೋಣ ಗೈಸ್?
ಏನಂತ
ಜಾತ್ರೆ ವೈಬ್ಸ್ ಮಾಡಿ ಬನ್ನಿ ಅಂದ್ರೆ ಮಲಿಕೋತಾರಂತೆ ಹೋಗ್ಬಿಟ್ಟು. ಇವ್ರಿಗೆಲ್ಲ ಏನಂತ ಹೇಳ್ತೀರಾ? ಇಲ್ಲಿ ನೋಡಿ, ಇಷ್ಟು ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಸೆಟ್ ಮಾಡೋವ್ರೆ.
ಅವ್ರಿಗೆ ಜಾತ್ರೆ ಸೆಳೀತಾ ಇಲ್ಲ, ಅಲ್ಲಿ ಹುಡುಗಿ ಸೆಳೀತಾ ಇದಾರೆ.
ಸರ್, ಅಲ್ಲಿ ಯಾವ ಹುಡುಗಿನೂ ಇಲ್ಲ ಇಲ್ಲ. ಇದು ನಮ್ಮ ಇದು ನಮ್ಮ ಅಣ್ಣವ್ರ ಊರು. ನೋಡಿ, ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ಲೈಟ್ ಫಿಟ್ ಮಾಡಿದ್ದಾರೆ.
ಇವನಿಗೆ ಅಲ್ಲಿ ಫ್ರೆಂಡ್, ಇವನಿಗೆ ಅಲ್ಲಿರೋ ಅಲ್ಲ ಅಲ್ಲ ಇವನಿಗೆ ಅಲ್ಲಿರೋ ಹುಡುಗಿರ್ನ ನೋಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮನ್ನ ಎಬ್ಸ್ಕೊ ಬಂದವನು ಮಧ್ಯರಾತ್ರಿಲಿ.
ಏನ್ ಸರ್, ಏನ್ ಎಲ್ಲ ನೀವೆಲ್ಲ ಏನ್ ಜೀವನ ಮಾಡ್ತೀರಾ ಸರ್? ಜಾತ್ರೆಯನ್ನ ವೈಬ್ಸ್ ಮಾಡ್ಬೇಕಲ್ಲಿ ಸರ್.
ಆ ಇವನ ಬಗ್ಗೆ ನೀವು ಕೇಳ್ತಿರಲ್ಲ.
ಇರೋ ಒಂದ್ ಹುಡುಗಿನ ನೋಡ್ಕೊಳಕ್ ಇರೋ ಒಂದ್ ಹುಡುಗಿನೇ ನೋಡ್ಕೊಳಕ್.
ನಾವು ಬೆಳಿಗ್ಗೆ ಏಳೋಷ್ಟರಲ್ಲಿ ತಿಂಡಿ ರೆಡಿ ಆಗ್ತಾ ಇತ್ತು. ಅದ್ರ ಘಮಕ್ಕೆ ನಮ್ಗೆ ಎಚ್ಚರ ಆಯ್ತು. ನೋಡಿ, ಹಳ್ಳಿ ಮನೆಯ ಓಪನ್ ಕಿಚನ್. ಅಲ್ಲಿ ಅಪ್ಪಾಜಿಯವರು ಹೆಲ್ಪ್ ಮಾಡ್ತಾ ಇದ್ದಾರೆ ಅಡ್ಗೆ ಮಾಡಕ್ಕೆ. ಬಿಸಿ ಬಿಸಿಯಾಗಿರೋ ಪಲಾವ್ನ ಸರಿಯಾಗಿ ಬಾರಿಸ್ಕೊಂಡು ನಾವು ಜಾತ್ರೆಗೆ ಹೊರಟ್ವಿ. ಇಲ್ಲಿ ಏರಿಯಾ ವೈಸ್ ಒಂದಷ್ಟು ಗ್ರೂಪ್ಗಳನ್ನ ಮಾಡ್ಕೊಂಡಿರ್ತಾರೆ. ಆ ಗ್ರೂಪ್ ವೈಸೇ ಮೆರವಣಿಗೆ ಹೋಗ್ತಾರೆ ಕಲಶವನ್ನ ಹೊತ್ಕೊಂಡು. ಸೊ ಆ ಕಲಶದ ನೀರನ್ನ ಕೊನೆಗೆ ದೇವಿಯ ದೇವಸ್ಥಾನ ಒಂದಿದೆ ಊರಲ್ಲಿ, ಆ ದೇವಿಯ ದೇವಸ್ಥಾನದ ಒಂದು ಮರ ಇದೆ, ಆ ಮರಕ್ಕೆ ಹಾಕ್ತಾರೆ.
ಇವ್ರು ನೋಡಿ ಇಲ್ಲಿ.
ಸೊ ಬೇರೆ ಬೇರೆ ಏರಿಯಾದಿಂದ ಬಂದು ಬಂದು ಜೊತೆಗೆ ಸೇರಿ ಇವಾಗ ಅಲ್ಲಿಗೆ ಹೋಗ್ತದೆ.
ಏ ಅದೇ ಹಾ, ಬೇರೆ ಬೇರೆ ಬೀದಿ ಬಂದು ಸೇರಿ ಎಲ್ಲ ಅನುಭವ.
ಮೆರವಣಿಗೆ ಮಾಡ್ತಾ ತಂದಿರೋ ಕಲಶದ ನೀರನ್ನ ಈ ಮರಕ್ಕೆ ಹಾಕ್ತಾ ಇದ್ದಾರೆ.
ಒಂದ್ ರೌಂಡ್ ಬನ್ನಿಬೇಕು, ಬಂದ್ಬಿಟ್ಟು.
ಇವಾಗ ತಗೊಳ್ಳಿ ಸೆಲ್ಫಿ ಬೇಗ.
ಊರ್ ಜಾತ್ರೆಯಲ್ಲಿ ಕುಣಿದು ಕುಣಿದು ಸುಸ್ತಾಗಿ ನಮಗೆ ಮನೆಯಲ್ಲಿ ರೆಸ್ಟ್ ಮಾಡ್ತಾ ಇದ್ವಿ. ಸೊ ಏನಾದ್ರು ಟೈಮ್ ಪಾಸ್ ಮಾಡ್ಬೇಕಲ್ಲ, ಸೊ ನಾವೆಲ್ಲರೂ ಒಂದೊಂದು ಆಕ್ಟಿಂಗ್ ನ ಮಾಡಿ ತೋರಿಸ್ಬೇಕಿತ್ತು ಮನೆಯವ್ರ ಮುಂದೆ. ಸೊ ಈಗ ಜಾನಿದು ಟರ್ನ್. ಇದು ಆಕ್ಟಿಂಗಾ?
ತಪ್ಪು ನಮ್ಮಲ್ಲಿ ಇಟ್ಕೊಂಡು ಮಕ್ಕಳ ಮೇಲೆ ಹಾಕೋದು ತಪ್ಪಲ್ವಾ? ಇನ್ ಮುಂದೆ ಈ ತಪ್ಪು ಮುಂದುವರಿಬಾರ್ದು. ಓಕೆ,
ಹಂಗಾದ್ರೆ ಸ್ಪೆಷಲ್ ಕ್ಲಾಸ್ ಮಾಡ್ಬೇಕಾಗತ್ತೆ.
ಮಾಡಿ, ಯಾರು ಬೇಡ ಅಂದ್ರು ಅದಕ್ಕೆ ಅಂತ ಇಷ್ಟು ಅಂತ ಅಮೌಂಟ್ ಫಿಕ್ಸ್ ಮಾಡಿ. ಜೊತೆಗೆ ಎಕ್ಸಾಮ್ ಟೈಮಲ್ಲಿ ಕಾಪಿ ಮಾಡಕ್ಕೆ ನೀವು ಅವಕಾಶ ಮಾಡ್ಕೊಡಿ. ರಿಸಲ್ಟು ಹಂಡ್ರೆಡ್ ಪರ್ಸೆಂಟು, ಸ್ಕೂಲ್ ಹೆಸರು ಟಾಪಲ್ಲಿ ಇರುತ್ತೆ, ಅಡ್ಮಿಷನ್. ಇಲ್ಲಿ ವಿಚಾರಕ್ಕೆ ನನ್ನ ಕರಿಬೇಡಿ ಅಷ್ಟೇ ನನ್ನ ಡೈಲಾಗ್.
ಮೀಟರ್ ಬೇಕು, ಮೀಟರ್ ಮೀಟರ್.
ಅಲ್ಲ ಏನ್ ಸರ್ ಹೊಡೆದ್ರು ನಮ್ಗೆ? ಸರ್ ಏನ್ ಸರ್ ಹೊಡೆದ್ರು ನಮ್ಗೆ? ಸರ್ ಅಣ್ಣ ಅದಕ್ಕೆ ಬರ್ತದ್ರ.
ಅಯ್ಯೋ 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 ಮೂದೇವಿ.
ಅದಕ್ಕೆ ಬರ್ತಾರಲ್ಲ ಅಣ್ಣ.
ಅಯ್ಯೋ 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 ಮೂದೇವಿ, ನಿನಗೆ ಮಾಡೋಕೆ ಕ್ಷಮೆ ಇಲ್ವಾ? ಹೋಗೆ. ಒಂದ್ ಹೇಳಿದ್ರೆ ಎಷ್ಟು ಸಲ ಕೇಳ ಅರ್ಥನೇ ಆಗಲ್ಲ ನಿನಗೆ. ಬಾ ಕಡೆ.
ಅಣ್ಣ ಹೋಯ್ತದೆ ಅಣ್ಣ.
ಎದ್ದು ಓಡಾಡೋಕಾಗ್ತಿಲ್ಲ. ಸ್ಪೈನಲ್ ಕಾರ್ಡ್ ಫೇಲ್ಯೂರ್ ಆಗಿ ಕಾಲ್ಗಳು ಶಕ್ತಿ ಕಳ್ಕೊಂಡಿವೆ.
ನೀವು ಹೇಳದ್ ಬೇಡ, ಮಾಡಿ ಅಷ್ಟೇ.
ರೇಷ್ಮಾ ಯಾಕೋ ಹೊಟ್ಟೆ ಹಸ್ತಿದೆ, ನಿಂಗೇನಾರ ತರಲ್ಲ?
Egg rice.
ಊಟಕ್ಕೆ ಬಿಟ್ಟವ್ರೆ, ಊಟ ಮಾಡಿ ತಿರ್ಗಾ ಹೋಗ್ಬೇಕು.
ಹಾ, ಮತ್ತೆ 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 ಬಂದ್ರು.
ಏ ಅಲ್ಲ, ಸೀಕ್ವೆನ್ಸ್ ಕೊಡಿ ಏನಾರು ಹೊಸದಾಗಿ ಆಕ್ಟ್ ಮಾಡ್ಲಿ. ಅದ್ರಲ್ಲಿ ಜಾಸ್ತಿ ಇಲ್ಲ ಆಕ್ಟ್ ಮಾಡಕ್ಕೆ. ಏ ಇಂಪ್ರೂವೈಸೇಷನ್ ಮಾಡಿಪ್ಪ.
ಅದೆಲ್ಲ ಯಾಕಿಲ್ಲ ನಾನು
ಏ ಡೈರೆಕ್ಟ್ ಹೇಳ್ದಂಗೆ ಕೇಳ್ಬೇಕು.
ಈಗ ಹೆಂಗ
ಇಂಪ್ರೂವೈಸೇಷನ್ ಆಕ್ಟರ್ ಆದವ್ರು ಇಂಪ್ರೂವೈಸ್ ಮಾಡ್ಬೇಕು.
ನಿನ್ಗೈತೆ ಕಣಕ್ಕ, ನೀನ್ ಹೋಗೋಣ ಹೋಗೋಣ ಫೋನ್ನ
ರೇಷ್ಮಾ ಏನೋ ಬರೀತಿದೀಯ?
ಅದೇ ನಮ್ ಕಾಲೇಜು ಏನದು ಅಷ್ಟೇ.
ಅದೇನೋ ಬರೀತಾ ಇದ್ರಿ. ಹಾ.
ಬರೀತೀನಿ ಹೇಳಪ್ಪ.
ರೇಷ್ಮಾ, ಬರ್ದು ಬರ್ದು ಏನ್ ಮಾಡ್ತೀಯಾ? ಬಾಯ್ಲಿ ಅಂತ ಹಿಂಗ್ ತಪ್ಕೊಳ್ಳಿ.
ಆಯ್ತಾ?
ಆಯ್ತಾಯ್ತದೆ.
ರೀ, ಅದ ಕೈ ಹಿಡ್ಕೊರಿ, ಹಿಡ್ಕೊರಿ. ನೀವು ಹಿಡ್ಕೊಳ್ಳಿ ಕೈಯ. ಹಾ, ಎದ್ದು ಹೇಳ್ಬೇಕು, ಹಿಡ್ಕೊಳ್ಳಿ ಕೈಯ ಇವಾಗ. ಹಾ, ಹಿಡ್ಕೊಳ್ಳಿ, ಹಿಡ್ಕೊಳ್ಳಿ. ಬನ್ನಿ ಇಲ್ಲಿ ಹತ್ರ. ಏ ಬನ್ನಿ ಇಲ್ಲಿ. ನಾ ಹೇಳ್ದಂಗ್ ಮಾಡಿ, ನಾ ಹೇಳ್ದಂಗ್ ಮಾಡಿ.
ಅದೇ
ನಾ ಹೇಳ್ದಂಗ್ ಮಾಡಿ.
ನೀ ಹೇಳು.
ಹಾ, ಅಕ್ಕ ಕಡೆ ಯಾವಾಗ ಹಿಂಗೆಲ್ಲ ಮಾಡ್ಬಿಟ್ಟು ಇದು ಮಾಡ್ಬೇಕು, ಫೀಲ್ ಮಾಡ್ಬೇಕು. ಫೀಲ್ ಬರ್ಬೇಕು.
ಪಾಪ
ಓ ಹಂಗೆ.
ಹಾ, ಗಂಡ ಹೆಂಡತಿ ನಡುವೆ ಏನ್ ಸುಮ್ನೆನಾ ತಮಾಷೆ? ಹೆಂಗ್ ಹೊಡೆದ್ರಿ ಇಲ್ಲಿ?
ಅದೇ ಹುಡುಗಿ ಜೊತೆ ಮಾಡ್ಸಿದ್ರೆ ಇಷ್ಟೊತ್ತಿಗೆ ಮುಂದುವರ್ಬಿಟ್ಟಿದ್ದೀವಿ ಸರ್. ಇಷ್ಟೊತ್ತು ಸೀನೆ ಮುಗ್ದೋಗಿರೋದಲ್ಲ ಸರ್.
ರೆಡಿ.
ಹೋಗ್ಲಿ ಬಿಡಪ್ಪ, ಹೋಗಪ್ಪ.
ನಾನು ಇಲ್ಲೇ ಹೋಗ್ಬೇಕು.
ಆಯ್ತು.
ಜೀವ ಹೂವಾಗಿದೆ, ಭಾವಜೇನಾಗಿದೆ, ಬಾಳು ಹಾಡಾಗಿದೆ, ನಿನ್ನ ಸೇಡಿನ.
ಮನೆ ಹಾಳು ಮಾಡಿದ್ಯಾ ಲವ್ ಸ್ಟೋರಿ, ವಿಚಿತ್ರವಾದ ಆಂಟಿಯ ಪ್ರೇಮ್ ಕಹಾನಿ.
ನೀವೇ ರೆಕಾರ್ಡ್ ಮಾಡ್ದು, ನೀವೇ ರೆಕಾರ್ಡ್.
ಆಯ್ತು ಕೂತ್ಕಪ್ಪ. ಸರ್, ನಿಜವಾಗ್ಲೂ ಇದೇ ತರ ಮಾಡ್ತೀರಾ?
ಹ್ಮ್.
ಏ ಸುಳ್ಳು ಕತೆ ಅದು.
ಏ ಹಿಂಗ ಮಾಡ್ಸೋದು.
ಆಯ್ತು ಸರ್. ಯಾರು ಹೀರೋಯಿನು?
ರಕ್ಷಿತಾ.
ಇಟ್ಕೊಳ್ರಿ.
ಅಯ್ಯೋ, ನೀನ್ ಎದ್ದ ಒಂಚೂರು ಮುಂದಕ್ಕೆ ನಡ್ಕೊ ಹೋಯ್ತಾ ಇರ್ತಾನೆ, ಜೋರ ಮಾಡ್ಕೊತಾನೆ. ಸಿಂಪಲ್ ಕಾಲಿಟ್ಟಿದೆ ತನ್ಕ ಇಡು. ಹಾ, ಏಯ್, ಪೂರಿ. ಹೇಳ್ತಾ ಇದ್ದೀನಿ, ನಮ್ದಲ್ಲ ತಪ್ಪು.
ಅಮ್ಮ ಕಾಫಿನಾ ತಂದ್ಕೊಡಮ್ಮ.
ನಾಜಿನುಗಿ ಬಂದೆ.
ಎಷ್ಟು ಮುದ್ದಾಗಿದಲ್ಲ ನನ್ ಬಂಗಾರ. ಅಮ್ಮ ಅಲ್ಲೇ ಇಲ್ವಾ? ಅಯ್ಯೋ, ಯಾಕಮ್ಮ ಏನು ಮಾತಾಡ್ತಿಲ್ಲ? ಅಳ್ತಾ ಇಲ್ವಾ ಮಗು? ಕಂದ ಕಂದ ಕಂದ.
ಕೈ ಬೆರಳಿನ ತುತ್ತಿಗೆ ಆ ದೇವರಿಗೆ ಶರಣು.
ಇವ್ರದ್ದು ಆಕ್ಟಿಂಗ್ ಹಂಗಿತ್ತು ಹೇಳ್ಬಿಡಿ ಅಕ್ಕ, ಇನ್ನೊಂದ್ಸಲ ಹೇಳ್ಬಿಡಿ ಅವ್ರಿಗೆ ಸಮಾಧಾನ ಆಗ್ಲಿ. ಅಕ್ಕ ಹೆಂಗಿತ್ತು ಹೇಳಿ, ನೀವೊಂದ್ಸಲ ಹೇಳ್ಬಿಡಿ ಅಕ್ಕ. ನ್ಯಾಚುರಲ್ ಆಗಿತ್ತಲ್ವ? ಸೂಪರ್. ನೆಕ್ಸ್ಟ್ ಆಸ್ಕರ್
ನಿಮ್ ಕಡೆದನ?
ಹ್ಮ್ ಇನ್ನೊಂದ್ ಕಾಲಕ್ರ ಉಳ್ದತ್ತೆ, ಅದನ್ನ ಮಾರ್ಕೊಟ್ಬಿಡ್ತೀರಿ.
ಅದು ಕೋರ್ಟಲ್ಲಿ ಇದೆಯಂತೆ.
ಎರಡು.
ಈಗ ಇಲ್ಲಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂತ್ಯಾಕ್ಷರಿ ಪ್ರಾರಂಭವಾಗಿದೆ.
ಗಂಡ ಎಂದ ಒಡನೆ ಕೆನ್ನೆ ಕೆಂಪು ಏಕಮ್ಮ, ನೋರೆ ನೋಟ ಏಕಮ್ಮ.
ನೂರು ಸಾರಿ ನಾನ ನಾನ ರುಕ್ಕಮ್ಮ ಮಾ ಮಾ.
ಫಸ್ಟ್ ಇವ್ರು ಆಡೋದನ್ನ ರೆಕಾರ್ಡ್ ಮಾಡ್ಕೋಬೇಕು.
ಮನಸ್ಸಿಂದು ಕುಣಿದಾಡಿದೆ.
ಆ ಥರ ಇತ್ತ ಸಾಂಗ್ ಅದು? ನಿನ್ ಕಣ್ತ ದಪ್ಪ ಬಿಡ್ಬೇಡ ಕಣಕ್, ಇಲ್ಲಿ ನೋಡಕ್ಕಾಯ್ತಲ್ಲ ಇಲ್ಲಿ ನಿಧಾನಕ್ಕೆ ಬಿಡು. ಯಾವ್ದು?
ಅವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ.
ಈ ತರ ಸಾಂಗ್ಗಳು ನಾನು ಇದೇ ಫಸ್ಟ್ ಟೈಮ್ ಕೇಳ್ತಾರದಪ್ಪ. ನೀನ್ ಕೇಳಿದ್ದೆ ಅಣ್ಣ?
ಮುತ್ತಂತೆ ಮಾತೆ ಮುತ್ತಂತೆ. ನಾವೆಲ್ಲ ಸ್ಕೂಲ್ ಡೇಸ್ ಅಲ್ಲಿ ಆಡ್ಬೇಕಾದ್ರೆ.
ನಗುವಳು.
ಲೇಲೆ ಪಾಡಿ ಲೇಲೆ ಪಾಡಿ ಲೇಲೆ ಪಾಡಿಗ ಲೇಲೆ ಹಾಡಿನಲ್ಲಿ ನೋಡಿ ನಮ್ಮ ಅಂತದೊರಗ ಲೇಲೆಗ ಕಚ್ಚಿದೊರಗ ಲೇಲೆಗ.
ಆನ್. ಗಾ ಗೌರಮ್ಮ ಆಯ್ತು. ಏ, ಅದ್ ಬ- ಆ, ಬಾಡಿಲ್ಲ ತಲ್ಲಿ ನಿಮ್ ಪಾದ ಇಕ್ಕಮ್ಮ.
ಅದಾಗಿಲ್ವಾ? ಆಯ್ತು ಆಯ್ತು, ರುಕ್ಕಮ್ಮ ಆಗಿದೆ ಆಗಿದೆ ಆಗಿದೆ. ಮಾಯದಂತ ಮಳೆ ಬಂತಣ್ಣ ಮಗದಾದ ಕೆರೆಗೆ.
ಗ ಗ.
ಎಷ್ಟೆಲ್ಲ ಗಂಗನ್ ಕರಿತೀರಾ? ಯಾರಿಗೆ ಬೇಕು ಈ ಲೋಕ?
ಮಾತಿನಲ್ಲಿ ಹೇಳಲಾರೇನು, ರೆಕ್ಕೆಯಲ್ಲಿ ಆದರೂನು ಹಾಡದೇನೆ ಉಳಿಯಲಾರೇನು, ಅಂತರೂಪಸಿ ನನ್ನ ಪ್ರೇಯಸಿ, ಒಮ್ಮೆ ಅವಳಿಗೆ ನನ್ನ ತೋರಿಸಿ. ಅಂತ್ಯಾಕ್ಷರಿ ಆಡ್ತಾ ಆಡ್ತಾ ಒಬ್ರು ಕ್ರಾಸ್ ಆಗಿದ್ದಾರೆ. ಇಲ್ಲಿ ಅಕ್ಕ ಆಡ್ತಿದ್ದಾರೆ. ಹುಡುಗರ ಎನರ್ಜಿ ಫುಲ್ ಡೌನ್ ಆಗಿದೆ. ಇವಾಗ ಮಾತಾಡುವಾಗ ಎಷ್ಟು ವಯಸ್ಸು ಬಂತು. ಹುಡುಗರ ಗುಂಪು ಹಾಡ್ತಿದ್ದಾರೆ.
ಅಪ್ಪ ನೀವು ಮೊಬೈಲ್ ಅಲ್ಲಿ ನೋಡ್ತಾವನೆ ಅವನು.
Cheater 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 cheater.
ಆಯ್ತು, ಅವ್ರು ಹೇಳಲ್ಲ, ನಾವ್ ಹೇಳ್ತೀವಿ.
ಅಲ್ಲಿ ನಿಮ್ಮ ಹತ್ರ ನಳಂದ ಯೂನಿವರ್ಸಿಟಿ ಇಟ್ಕೊಂಡು ನೀವು.
ಚಿನ್ನ ರನ್ನ ಮುದ್ದು ರನ್ನ ಅನ್ನೋದು ಮೂರು ದಿನ.
ನ್ಯಾಯಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ? ಸುಂದರನ ಸನ್ಯಾಸಿ ಮಾಡಬಹುದೇ?
ಏ ಇನ್ನು ಮುಗೀತು, ಕ್ಲೈಮ್ಯಾಕ್ಸ್ ಚಾಪ್ಟರ್ ಕ್ಲೋಸ್. ಎಲ್ಲರೂ ಎದ್ದೇಳಿ.
ಏಯ್ ಚುಪ್. ಚಿಂತೆಯಲ್ಲಿ ಮುಳುಗಿದ ಹುಡುಗರ ಗುಂಪು. ನನ್ನ ಮನಸ್ಸು ಹಾಡಿತು ತಿತಿಲಿ ತಿತಿಲಿ, ನಿನ್ನೆ ನೋಡುತ್ತ ತಿತಿಲಿ ತಿತಿಲಿ. ಲೀ ಲಾ ಲಾ ಲೀ ಅಂದ್ರೆ ಏ ಲಾ ಲಾ ಲೀ ಲೀ ಲೀ. ಏಯ್ ಚುಪ್, ಅಷ್ಟೇ ಹಂಗೆಲ್ಲ ಮೋಸ ಮಾಡಬಾರ್ದು.
ಅಂತ್ಯಾಕ್ಷರಿ ಆಡ್ತಾ ಆಡ್ತಾ ಟೈಮ್ ಹೋಗಿದೆ ಗೊತ್ತಾಗಿಲ್ಲ. ಕೊನೆಗೂ ಹುಡುಗರೇ ಸೋತ್ರು ಅಂತ ಹೇಳಕ್ಕಾಗಲ್ಲ. ಇಬ್ರಿಗೂ ಕನ್ಫ್ಯೂಷನ್ ಆಗಿತ್ತು, ಯಾಕಂದ್ರೆ ಹಾಡುಗಳೇ ಮುಗ್ದೋಗಿತ್ತು, ಅಷ್ಟೊಂದು ಅಂತ್ಯಾಕ್ಷರಿ ಆಡಿದ್ವಿ. ಬಟ್ ಮಜಾ ಅಂತೂ ಬಂತು. ಕೊನೆಗೆ ಎಲ್ರಿಗೂ ನಿದ್ದೆ ಬರೋ ಥರ ಇತ್ತು. ಹಾಗಾಗಿ ಎಲ್ಲರೂ ಒಂದು ಹಂತಕ್ಕೆ ಅಂತ್ಯಾಕ್ಷರಿನ ಆಡಿ ಮುಗಿಸಿದ್ವಿ.